ಶ್ರೇಯಸ್ಗೆ ಜೀವನದಲ್ಲಿ ಯಾವಾಗಲೂ ಒಂದು ಪ್ರೆಸೆಂಟೇಷನ್ ಕೇಳೋದು. ಅವನು ನಾಯಿ ಮರಿ ನಾಯಿ ಮರಿ ಅಂತ ಇಷ್ಟ ಇತ್ತು. ನಾನು ನಮ್ಮ ಸ್ನೇಹಿತರು ಫೋನ್ ಮಾಡಿದೆ, ಬ್ರದರ್ ಸತೀಶ್ ಒಂದು ನಾಯಿ ಮರಿ ಬೇಕು ಅಂದೆ. ಅವ್ರು ನಾಯಿ ಮರಿ ತರಲ್ಲ, ಹುಲಿ ಮರಿ ತಂದು ಬಿಟ್ಟವ್ರೆ. ಹಾಂ, ನಾನು ಇವತ್ತು ಗಿಫ್ಟ್ ಕೊಡ್ಬೇಕು ನನ್ನ ಮಗಂಗೆ ಅಂತ ಆಸೆಯಿಂದ ಒಂದು ಒಳ್ಳೆ ನಾಯಿ ಮರಿ ತರಿಸಿದ್ದೆ. ಈ ನಾಯಿ ಮರಿ ಕೇಳಿದೆ, ಎಷ್ಟಪ್ಪ, ನಾನು ಒಂದು 51 ಲಕ್ಷ ರೂಪಾಯಿ ಒಂದು ಒಳ್ಳೆ ನಾಯಿ ಮರಿ ತಂದು ಕೊಡು, ಮನೆಗೆ ಇಟ್ಕೊತೀನಿ ಅಂದೆ. ನನ್ನ ಮಗ ಏನು ಕೇಳ್ದೆ, ಅವ್ನು ಯಾವಾಗ ನಾಯಿ ಫೇವ್ರೇಟು ಕೇಳಿದ್ಕೆ ಸಿಂಹ ಇದು ಕೇಳಿದ ಕಾಸ್ಟ್ ಎಷ್ಟು ಅಂತ ಕೇಳಿದೆ. ಏನೋ ಆಗಿದ್ದಲ್ಲಿ ಕೊಡ್ಸ್ಬಿಡೋಣ ಅಂತ. ಇದ್ರ ಕಾಸ್ಟು ನನಗಿಂತ ಸತೀಶ್ ಅವ್ರಿಗೆ ಬಾಯಲ್ಲಿ ಕೇಳಿ ಹೇಳ್ತಾರೆ.
ನಮಸ್ತೆ. ನನಗೆ ಸರ್ ನಿನ್ನೆ ಫಂಕ್ಷನಲ್ಲಿ ಸಿಕ್ಬಿಟ್ಟು ರೇಗ್ಸಿದ್ರು. ನನ್ನ ಮಗ ತುಂಬ ವರ್ಷದಿಂದ ನಿಮಗೆ ಡಾಗ್ ಕೇಳ್ತಾನೆ ಇರ್ತಾನೆ, ಬರೀ ಡವ್ ಮಾಡ್ತೀಯ ನೀನು, ಯಾವ ಡಾಗು ಕೊಡೋದಿಲ್ಲ ಅಂತ. ಅದಕ್ಕೆ ನಾಳೆ ಒಂದು ಫಂಕ್ಷನ್ ಇದೆಯಲ್ಲ ಸರ್, ಅವತ್ತು ಸರ್ಪ್ರೈಸ್ ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ತೊಗೊಂಡು ಬಂದೆ. ಕಾರಲ್ಲಿ ನೋಡ್ಬಿಟ್ಟು ಶಾಕ್ ಆಗ್ಬಿಟ್ರು, ಯಾವುದೋ ಒಂದು ಚಿಕ್ಕ ಮರಿ ಹಿಡ್ಕೊ ಬರ್ತೀಯ ಅಂದರೆ ಇದು ಯಾವುದೋ ಹುಲಿ ಮರಿ ಕರ್ಕೊ ಬಂದ್ಬಿಟ್ಟಿದ್ಯಾ ಅಂತ. ಇದು 7 ತಿಂಗಳು ಮರಿ ವುಲ್ಫ್ ಡಾಗ್ ಅಂತ, ವರ್ಲ್ಡಲ್ಲಿ ರೇರೆಸ್ಟ್ ಡಾಗು. ಆಮೇಲೆ 50 ಕೋಟಿ ನಾಯಿ ಇದು. ವರ್ಲ್ಡಲ್ಲಿ ಒಂದೇ ಮನೇಲಿ ಫಾರಿನಲ್ಲಿ ಇರೋದು ಒಂದು ಲೇಡಿ ಹತ್ರ. ಅವರು ವುಲ್ಫ್ನ ಕೊಕೇಶನ್ ಶೆಪರ್ಡ್ಗೆ ಕ್ರಾಸ್ ಮಾಡಿ ಮಿಕ್ಸ್ ಮಾಡಿ ಎತ್ತಿರೋದು. ಇದು ತುಂಬ ಫೆರೋಷಸ್ ಇದೆ, ಅಂದರೆ ಜನ ಹೊಂದೋದಿಲ್ಲ. ಸರ್ಗೆ ಕೊಟ್ಟರೆ ಈ ಥರ ಅವ್ರಿಗೆ ಗಂಡುಗಲಿ ಅಂತಲೇ ಕರೀತಾರೆ. ಸಾಕಿದ್ರೆ ಈ ಥರ ನಾಯಿ ಸಾಕ್ಬೇಕು ಸರ್, ಯಾವುದೋ ಶಿಡ್ಸು ಪಡ್ಸು ಎಲ್ಲ ಸಾಕಬಾರ್ದು ಅಂತ ಇವತ್ತು ಹೇಳ್ದೆ ಕೇಳದೆ ತೊಗೊಂಡು ಬಂದು ಇವತ್ತು ಸರ್ಗೆ ಇದನ್ನು ಗಿಫ್ಟಾಗಿ ಕೊಡ್ತಾ ಇದ್ದೀನಿ. ಅವ್ರು ಇವತ್ತು ಮನೆಗೆ ತೊಗೊಂಡು ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ಕಾರಲ್ಲೇ ಎದ್ರುಕೊಂಡು ಒದ್ದಾಡ್ತಾ ಇದ್ರು. ಇವಾಗ ಅವ್ರ ಬಾಯಿಂದನೇ ಹೇಳ್ಬೇಕು ಇದನ್ನ.
ಸರ್, ನಾನು
ಒಂದು ವಾರ ಊಟ ಹಾಕಿದ್ರೆ ಸೆಟ್ ಆಗ್ಬಿಡುತ್ತೆ ಸರ್. ಒಂದು ವಾರ ಊಟ ಹಾಕಿದ್ರೆ ಸಾಕು ಸರ್.
ಇಲ್ಲಿ ಕೇಳೋಣ ಅಪ್ಪ, ಅದು ರೇಟ್ ಕೇಳ್ದ 50 ಕೋಟಿ ಹಿಂದಿ ಸಿನಿಮಾ ಮಾಡ್ತೀನಿ. ಎಷ್ಟು ಬೇಡ ದಯವಿಟ್ಟು.
ಇಲ್ಲ, ನಾನು ದುಡ್ಡಿಗೆ ಕೊಡ್ತಾ ಇಲ್ಲ, ಗಿಫ್ಟಾಗಿ ಕೊಡ್ತಾ ಇದ್ದೀನಿ, ಗಿಫ್ಟಾಗಿ ಕೊಡ್ತಾ ಇದ್ದೀನಿ.
ಅಲ್ಲ ಅಲ್ಲ, ಯಾಕೆ ಅಂದರೆ ನನ್ನ ಮೇಲಿರೋ ಪ್ರೀತಿ.
ಅವರು ಪ್ರೀತಿ ಅಷ್ಟಿದೆ. ನನಗೊಂದು 30 ವರ್ಷದ ಫ್ರೆಂಡ್ ಸರ್. ಅವ್ರ ಮಗ ಬಂದು ಚಿಕ್ಕ ಹುಡುಗದಿಂದ ನಾನು ನೋಡ್ಕೊಂಡು ಬೆಳೆದಿದ್ದೀನಿ.
ಸತೀಶ್ ನಮ್ಗೆ ತುಂಬ ಹಳೆ ಸ್ನೇಹಿತರು. ನಾನೊಂದು 51 ಲಕ್ಷ ರೂಪಾಯಿ ನಾಯಿ ತಂದು ಕೊಡು ಸತೀಶ್ ಅಂದೆ, ಕಾಸು ಬೇಡ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ರು. ದಯವಿಟ್ಟು ಹೇಳಿದೆ, ಓಕೆಪ್ಪ, ಏನು ಈ ಗಿಫ್ಟ್ ಬೀಸ್ಕೊತಾರೆ ಹಂಗಾರೆ, ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ಇಸ್ಕೊ ತಪ್ಪಾಗ್ಬಿಡುತ್ತೆ. ಆಸೆ ಎಂಬ ಬಿಸಿರು ದುರಾಸೆ ಬಂದ್ಬಿಡುತ್ತೆ, ಅದಕ್ಕೆ ದಯವಿಟ್ಟು ಬೇಡ, ತುಂಬ thanks. ಇಂಥ ಒಂದು ನಾಯಿ ಬೇಡ, ಇದಕ್ಕಿಂತ ದಯವಿಟ್ಟು ಒಂದು ಒಳ್ಳೆ ಮರಿ ಕೊಡಿ. ಅವನು ಮೊದಲೇ ಸಾಫ್ಟು, ಹುಲಿ ಮರಿಯಲ್ಲಿ ಇಟ್ಕೊತಾನೆ ಅವನು. ಹಾಂ, 50 ಕೋಟಿ ಕೊಟ್ಬಿಡು ಅದಕ್ಕೆ ಅವನಿಗೆ ಅಷ್ಟೇ. ಅದಕ್ಕೆ ದಯವಿಟ್ಟು ತುಂಬ thanks Satish, ದಯವಿಟ್ಟು ಒಂದು ಒಳ್ಳೆ ನಾಯಿ ಮರಿ ಕೊಡಿ, ಇಂಥ ಹುಲ್ ಬೇಡ. ನಿಜವಾಗ್ ತುಂಬ ಚೆನ್ನಾಗೈತೆ. ಇನ್ನು 8 ತಿಂಗಳು ಮರಿ, ಇನ್ನು ಮರಿ ಇನ್ನು ಮೂರು ಇಷ್ಟ ಹತ್ರ ಬರ್ತದೆ.
ಇನ್ನು ಮರಿ ಇದ್ರು 3ರಷ್ಟು ದೊಡ್ಡದಾಗತ್ತಿನ್ನ,
ಏ ಏ
3ರಷ್ಟು ದೊಡ್ಡದಾಗತ್ತೆ.
ಸೌಂಡ್ ಮಾಡ್ತು.
ಹೇಳ.
ಹಾಂ,
ಇಲ್ಲ ಇಲ್ಲ, ಏನ್ ಮಾಡಲ್ಲ, ಬಿಡಲ್ಲ ಸರ್, ಬಿಡಲ್ಲ
ಇಲ್ಲ ಇಲ್ಲ ಇಲ್ಲ, ಏನಾಗಲ್ಲ, ಅವರಿದ್ದಾರೆ. Don't
sir, ಇಲ್ಲ ಬಿಡಲ್ಲ, ಅಲ್ಲಿವರೆಗೂ ಬರಲ್ಲ ಅದು. ನಿಮ್ ನೋಡಿದ್ರೆ ಯಾಕೋ ಹಂಗ ಆಡ್ತಾ ಇದೆ, ಯಾರಿಗೂ ಮಾಡ್ತಾ ಇಲ್ಲ,
ಫೋಟೋದರಂತೂ ಗೊತ್ತಾಗ್ಬಿಡುತ್ತೆ. ಓಕೆ, thank you.
ಯಾರಿಗೂ ಏನು ಮಾಡ್ತಾ ಇಲ್ಲ ಅದು.
ಇದಲ್ಲ, ಇದನ್ನು ತಂದಿಲ್ಲ.
ಅಪ್ಪ ನೋಡಪ್ಪ, ದಯವಿಟ್ಟು ಇದು ಬೇಡ, ನೀ ಕ್ಷಮೆ ಕೇಳಿ ಬೇರೆ ಒಳ್ಳೆ ನಾಯಿ ಮರಿ ಕೊಡ್ತೀನಿ. ಸತೀಶ್, ಇದು ದಯವಿಟ್ಟು ಬೇಡ, ಇನ್ನೊಂದು ತಂದ್ಕೊಡಿ ದಯವಿಟ್ಟು. ತುಂಬ thanks. ನೀವು ಇವತ್ತು ನನಗೆ ಗಿಫ್ಟ್ ಕೊಡ್ತೀನಿ, ನಿಜವಾಗ್ಲೂ ಖುಷಿ ಆಗ್ತದೆ.
Thank you sir, ಧನ್ಯವಾದಗಳು.
ಸ್ನೇಹಕ್ಕೆ ನೋಡು ಬೆಲೆ ಕಟ್ಟೋಕ್ಕಾಗಲ್ಲ ಅಂದ್ರೆ ಈ ಥರ ಸ್ನೇಹಿತರು ನಾಲ್ಕು ಜನ ಇದ್ರೆ ಸಾಕು ಅಂತ ನಾಯಿನೇ ಗಿಫ್ಟ್ ಕೊಡ್ತೀನಿ, ದಯವಿಟ್ಟು ಇಟ್ಕೊಳ್ಳಿ ಸರ್, ಪರವಾಗಿಲ್ಲ ಅಂತ ಹೇಳೋದು ವ್ಯಕ್ತಿ.
ನಿನ್ನೆ ಸಾಯಂಕಾಲ ಫಂಕ್ಷನಲ್ಲಿ ಸಿಕ್ಕಿ ರೇಗ್ಸಿದ್ರು. ನಾನು ಹೇಳ್ದೆ, ಹೇಳಲ್ಲ ಸರ್, ಒಂದು ಸಿಂಹ ಕರ್ಕೊಂಬರ್ತೀನಿ ಅಂತ. ಅಂದರೆ ಸಿಂಹದ ಮರಿ ಅನ್ಕೊಂಡ್ರು ಅದು 7 ತಿಂಗಳು ಮರಿ ಇಷ್ಟು ದೊಡ್ಡದಿರುತ್ತೆ ಅಂತ ಸರ್ಗೆ ಗೊತ್ತಿಲ್ಲ.
ಪ್ರಿಯಾ, you want it? ಕೇಳಕ್ಕೆ ಕಳ್ಸ್ಬಿಡ ಪ್ರಿಯಾ ಅವ್ರು ಹೇಳ್ತಾರೆ.
ಅವ್ರನ್ನ ಎಳ್ಕೊಳ್ಳೋದಲ್ಲ, ತಿನ್ಕೊಂಬಿಡುತ್ತೆ.
Thank you, thank you, thank you.
Thank you sir.